ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ m ದಾಸರಹಳ್ಳಿ ಗ್ರಾಮದಲ್ಲಿ ಸ್ವಾತಂತ್ರ್ಯ ದಿನದಂದೇ ರಸ್ತೆ ತಡೆದು ಪ್ರತಿಭಟನೆ.
ಒಯ್ದಾರೆ, ಸಾಯೋವರೆಗೂ ಒಯ್ದಾರೆ. ಯಾರು ತಗೊಂಡಿಲ್ಲ. ಈ ಸತಿನೂ ಹಂಗೆ ಕಲ್ಲು ಗುಂಡು ಎಲ್ಲ ಪರ್ದೆ ಎಲ್ಲ ಎಷ್ಟು ಒಯ್ದಾರೆ. ಈ ಸತಿನೂ ನ್ಯಾಯ ಸಿಗ್ತಿಲ್ಲ, ನಮಗೆ ನ್ಯಾಯ ಸಿಗ್ತಿಲ್ಲ, ನ್ಯಾಯ ಸಿಗಲ್ಲ.
ಎರಡು ಕುಟುಂಬಗಳು ಪರಸ್ಪರ ಕಿತ್ತಾಡಿಕೊಂಡು ನ್ಯಾಯ ಕೊಡಿಸುವಂತೆ ರಸ್ತೆ ತಡೆದು ಪ್ರತಿಭಟಿಸಿದರು. ಕೆಲಕಾಲ ವಾಹನ ಸವಾರರು ಪರದಾಡುವಂತೆ ಆಯಿತು. ಈ ಸಂದರ್ಭದಲ್ಲಿ ನಗರ ಕಾಂಗ್ರೆಸ್ ಯುವ ಅಧ್ಯಕ್ಷ ಅಂಜನ್ ಕುಮಾರ್ ಅವರು ಕಾರ್ಯನಿಮಿತ್ತ ರಸ್ತೆಯಲ್ಲಿ ಹೋಗುವಾಗ ಪ್ರತಿಭಟಿಸುತ್ತಿದ್ದ ಕುಟುಂಬಕ್ಕೆ ಸಾಂತ್ವನ ಹೇಳಿ ಪೊಲೀಸ್ ಇಲಾಖೆಗೆ ದೂರವಾಣಿಯಲ್ಲಿ ಮಾಹಿತಿ ನೀಡಿ ವಾಹನ ಸವಾರರಿಗೆ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು.
ನಮ್ಮ ಅಪ್ಪ ಅಮ್ಮನೆಲ್ಲ ಹಿಡ್ಕೊಂಡು ಕೈ ಕಾಲು ಕಾಲೆಲ್ಲ ಕಿತ್ತಾಕಿ ಬಟ್ಟೆ ಎಲ್ಲ ಹಾಕಿರು. ಏಕವಚನದ ಮಾತಾಡಿ ನಿಮ್ಮನ್ನ ಅಂತ ಎಂತೆಂತ ಮಾತಾಡಿದ್ರು.
ಏನಾಗ್ಬೇಕು ಅವರು?
ಹಾ, ಯಾರ್ಯಾರು ಯಾರ್ಯಾರು ಸಂಬಂಧ ಇಲ್ಲ.
ಅವ್ರು ಏನಾಗ್ಬೇಕು ನಿಮ್ಗೆ? ಯಾವ ವಿಚಾರ ಕಿತ್ತಾಟ ಆಗಿದ್ದು?
ಈ ಸೌದೆ ತುಂಡ ಕೊಟ್ಟಿದ್ವಿ, ಕೊಟ್ಟಿದ್ರೆ ಅವ್ನ್ ಕೊಯ್ಕೊಂಡ್ ಹೋಗ್ತಿದ್ದ ಮೊದ್ಲೂರ ನಾವ್ ಅವ್ನ್ ಕೊಯ್ಯಕ್ ನಾವ್ ಕೊಟ್ಟಿದ್ವಿ.
ಹಾ ಹಾ
ಅವ್ನ್ ಆತ ಬಂದ್ ಕೇಳ್ದ, ಅಣ್ಣ ಇವ್ನ್ ಬಿಡು, ನಮ್ಮ ಕೊಯ್ಕೊಂಡಾಗ ಅಂತ ಹೇಳ್ ಬಂದ್ವಿ. ಅದೇ ಉದ್ದೇಶ ಅಂತ ನಮ್ ತುಂಡ್ ಕೊಟ್ಟಿರತ್ತೆ ಬಂದು ಹಿಡ್ಕೊಂಡ್ ಬಂದ್ ಒಯ್ದು ಕಣತಾಗ ಒಯ್ದ್ರು. ನಮ್ಮ ಕಣ್ಣು ಕರ್ಕೊಂಡ್ ಇಲ್ಲಿ ಬಂದ್ ಕಾಲಾಗೆಲ್ಲ ಒದ್ರು ಹೋಟ್ಲಾಗೆಲ್ಲ ಹತ್ತು ಹನ್ನೆರಡು ಜನ ಹಿಡ್ಕೊಂಡೆಲ್ಲ ಒಯ್ದ್ರು.
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಕೊಟ್ರೆ ತಾಂತಾರೆ, ನ್ಯಾಯ ನ್ಯಾಯ ಸಿಗಲ್ಲ, ನ್ಯಾಯ ಸಿಗಲ್ಲ ಸ್ವಾಮಿ.
ಹಾ,
ಬಡವರು ನಾವ್ ಕೊಟ್ಟಿಲ್ಲ ಇಂತಲ್ಲ.
ಯಾವತ್ತು ಕೊಟ್ಟಿದ್ರಿ ಕಂಪ್ಲೇಂಟ್? ಹಾ,
ಬೆಳಿಗ್ಗೆ ಇವಾಗ ಎಂಟು ಗಂಟೆಯಿಂದ ಜಗಳ, ಎಂಟು ಗಂಟೆಯಿಂದ ಜಗಳ ಆಗೈತೆ.
ಏಯ್ ಬಾರಾಮಿಲ್ಲಿ, ಬಾಯಿಲಿ.
ಆ ಇಂಥವು ಒಂದಲ್ಲ ಸರ್, ನೂರಾರು ಕೇಸ್ ಆಗ್ಯಾವೆ. ಹಿಂಗೆ ಹೋಯ್ತಾರೆ ನಮ್ಮ ಅಪ್ಪ ಅಮ್ಮನ ಕಲ್ಲು ಗುಂಡು. ಒಂದ್ ವಾಸತಿ ಏನ್ ಮಾಡಿದ್ರು, ನಮ್ಮ ಮನೆ ಮೇಲೆ ಕಲ್ಲು ಗುಂಡೆಲ್ಲ ಎಸ್ದು ಎಲ್ಲ ಸರಿಯಾಗಿ ಒಯ್ದು ಹೆಣ್ಮಕ್ಳು ಅಂತ ಹಿಡ್ಕೊಂತಾರೆ. ಹೋಗಿ ಕಂಪ್ಲೇಂಟ್ ಕೊಟ್ವಿ, ಯಾರು ತಗೊಂಡಿಲ್ಲ. ಈ ಸತಿನೂ ಹಂಗೆ ಕಲ್ಲು ಗುಂಡು ಎಲ್ಲ ಪರ್ದೆ ಎಲ್ಲ ಎಸ್ದು ಒಯ್ದಾರೆ. ಈ ಸತಿನೂ ನ್ಯಾಯ ಸಿಗ್ತಿಲ್ಲ, ನಮಗೆ ನ್ಯಾಯ ಸಿಗ್ತಿಲ್ಲ, ನ್ಯಾಯ ಸಿಗಲ್ಲ. ದುಡ್ಡು ಕುಡಿತಾರೆ ಇವ್ರು ಬರ್ತಾರೆ. ಕೃಷ್ಣ ಎಲ್ಲ ಒಯ್ದಾರೆ, ಸಾಯೋವರೆಗೂ ಒಯ್ದಾರೆ.
ಬಡೀರಪ್ಪನ ಮೇಲೆ ನಾಗರಾಜ ದಾಸಿ ಎಲ್ಲ ಬಂದು ಎದೆ ತುಳಿದು ಬಟ್ಟೆ ಹರಿದಾಕಿ, ಜಲ್ದಿ ಮಾಡೋ ಮಕ್ಕಳು ದಾಸಿ ಕೃಷ್ಣ ಇವರೆಲ್ಲ ಬಂದು ಹೊಡೆದು
ಬಡಿರಪ್ಪನ್ ಮಗ ಉಮೇಶ, ಕೃಷ್ಣ, ದಾಸಿ, ಜಲ್ದಿ ಮಣ್ಣನ್ ಮಗ ದಾಸಿ, ತಿಮ್ಮಕ್ಕ ಹೆಣ್ಮಕ್ಳಿಗೆ ನ್ಯಾಯ ಇಲ್ಲ.
ಒಬ್ರು ಒಬ್ರು ಒಬ್ರು
ಊರಾಗಿ ಒಬ್ಬಟ್ಟಿದ್ರು ಬಿಡಲ್ಲ.
ಬಟ್ಟೆ ಎಲ್ಲ ಹರ್ದಾಕ್ಯಾರೆ, ಒಯ್ದಾರೆ.
ಎಲ್ಲಾರು ಹೇಳ್ತಾರೆ ನಾವು ಹೋಗಿರ್ಲಿಲ್ಲ, ನಾವು ಸೌದೆ ಕೊಟ್ಟಿದ್ವಿ, ಮೊದ್ಲು ಸೌದೆ ಕೊಟ್ಟಿದ್ವಿ ಸ್ವಾಮಿ, ಸೌದೆ ಕೊಟ್ಟಿದ್ವಿ, ಮೊದ್ಲು ಕೊಯ್ ಕೊಡೋದ.
ನಾವು ಸಾಯ್ತಾ ಇದ್ದೀವಿ. ನೂರಾರು ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ನಾವೇನ್ ಹೇಳಿ ಬಂದ್ ಕೇಳ್ದ, ಕೇಳ್ತಿದಂಗೆನೆ ಹಣ
ಹೇಳಪ್ಪ ನೀನು, ಹೇಳು.
ನಾ ನಂಜೇಗೌಡಗೆ ಮಾಡು.
ಅವ್ನ್ ಬಿಡು ಸೌದೆನೆ, ಅದನ್ ಬಿಡು ಸೌದೆ ಬಿಡ್ಲಿ, ನಮ್ದು ಕೊಯ್ ಕೊಡೋದು ಅಂತ ಹೇಳಿವಿ.
ಅಮ್ಮ, ನೀವು ಮನೇಲಿ ಮಾಡ್ಕೊಳ್ರಮ್ಮ. ಹೋಗೋ ಬರೋ ಜನಕ್ಕೆ ಯಾಕೆ ತೊಂದರೆ ಮಾಡ್ತಿದ್ದೀರಾ? ಅಲ್ಲ, ಹೋಗೋ ಹೋಗೋ ಬರೋ ಜನಕ್ಕೆ ಯಾಕೆ ತೊಂದರೆ ಮಾಡ್ತೀರಿ ನೀವು?
ಹೇಳ್ತಿದ್ದಂಗೆ ಬಂದ್ ಹಿಡ್ಕೊಂಡು ಐದಾರು ಜನ ಹೊಡೆದ್ರು ಸ್ವಾಮಿ.
ಅಲ್ಲಿ ನೋಡಿ, ಅಲ್ಲಿ ಎಷ್ಟು ಗಾಡಿ ನಿಂತಾವ್ ನೋಡಿ, ಗೊತ್ತಾಯ್ತಾ?
ದಾಸಣ್ಣ, ಉಮೇಶ, ಕೃಷ್ಣ,
ಏನ್ ಏನ್ ಆಟ ಆಟ ಆಡ್ತೀರಿ ನೀವೆಲ್ಲ?
ಹೇಳಪ್ಪ, ಹೇಳಪ್ಪ ನೀನು.
ನಾಗರಾಜ ಇವರೆಲ್ಲ ಬಂದು ಒಯ್ದ್ರು ಸ್ವಾಮಿ.
ಜಾಗ ಬಿಡ್ರಿ ಬಸ್ಸು.
ನಮಿಗ್ ನ್ಯಾಯ ಇಲ್ಲ, ನ್ಯಾಯ ಇಲ್ಲ.
ಜಲ್ದಿ ಮಣ್ಣನ್ ಮಗ ದಾಸಿ, ಕೃಷ್ಣ, ನಾಗ, ತಿಮ್ಮಕ್ಕ ಎಲ್ಲ ಒಯ್ದು ರಂಗಪ್ಪನ್ ಮಗ ರಂಗಣ್ಣ, ತಿಮ್ಮಕ್ಕ.
ಕಂಪ್ಲೇಂಟ್ ಕೊಟ್ಟಿದ್ವಿ, ನಮಗೆ ನ್ಯಾಯ ಇಲ್ಲ ಸ್ವಾಮಿ. ಹೆಣ್ಮಕ್ಳಿಗೆ ನ್ಯಾಯ
ಪೊಲೀಸ್ ಹೋಗ್ರಿ, ಜನಕ್ಕೆ ಯಾಕೆ ತೊಂದ್ರೆ, ಸಾರ್ವಜನಿಕ ಯಾಕೆ ತೊಂದರೆ ಮಾಡ್ತೀರಿ ನೀವು?
ನಾವು
ಅಂತವ್ರೆ.
ನಿಮ್ಮೇ ಹೋಗಿ ತಾಣ ಪೊಲೀಸ್ ಹೋಗಿ ಮಾತಾಡ್ಕೊಳ್ಳಿ. ಇಲ್ಲಿ ಸಾರ್ವಜನಿಕ ಯಾಕೆ ಕಳ್ತೀರಾ?
ಬಡವ್ರಿಗೆ
ನಿಮ್ಮೂರಾಗ ಮಾತಾಡ್ಬೇಕು.
ಬರ್ರಿ ಬರ್ರಿ, ಆಯ್ತು, ಫೋನ್ ಮಾಡೋಣ ಬರ್ರಿ.
ಆಯ್ತಂತ ಹೇಳ್ರಿ ಸ್ವಾಮಿ, ಬಡವ್ರಿಗೆ ಅನ್ಯಾಯ ಆಯ್ತಂತ ಹೇಳ್ರಿ.
ಇದು ಯಾಣ ಎತ್ರಿ, ಅದು ಯಾರನ್ನ ಬರ್ರಪ್ಪ,
ಸ್ವಾಮಿ, ಇಲ್ಲ ಸ್ವಾಮಿ, ಬಡವ್ರಿಗೆ ಅನ್ಯಾಯ ಆಯ್ತಂತ ಹೇಳ್ರಿ.
ಹುಡುಗರು ಯಾರನ್ನ ಬರ್ರಪ್ಪ.
ನಾವಿರಲ್ಲ ಸ್ವಾಮಿ.
ಈ ಮನೆಯವರಾ?
ಮಾಡ್ಕೊಳ್ರಿ, ಬೇರೆ ಊರ.